ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಭ್ರಷ್ಟಾಚಾರ ಮಿತಿ ಮೀರಿದೆ, ಅಭಿವೃದ್ಧಿ ಆಗ್ತಾ ಇಲ್ಲ, ಆಡಳಿತ ಸುಧಾರಣೆ ಕೂಡ ಇಲ್ಲ. ವಾಲ್ಮೀಕಿ ಹಗರಣದಲ್ಲಿ ಒಬ್ಬ ಅಧಿಕಾರಿಯನ್ನ ಕೂಡ ಬಲಿ ಪಡೆದ್ರು. ಸರ್ಕಾರಿ ಅಧಿಕಾರಿಗಳಿಗೆ ಆತ್ಮಹತ್ಯೆಯ ಭಾಗ್ಯವನ್ನ ಕೂಡ ಕೊಟ್ಟಿದೆ. ಎಲ್ಲ ಒಂದು ಹೇಳಿಕೆಯನ್ನ ಅರವಿಂದ್ ಬೆಲ್ಲದವರು ಹೇಳಿರುವಂಥದ್ದು. ಯಾವುದೇ ರೀತಿಯಾಗಿರುವಂತಹ ಅಭಿವೃದ್ಧಿ ಆಗ್ತಾ ಇಲ್ಲ, ಆಡಳಿತ ಸುಧಾರಣೆ ಇಲ್ಲ. ವಾಲ್ಮೀಕಿ ಹಗರಣದಲ್ಲಿ ಒಬ್ಬ ಅಧಿಕಾರಿಯನ್ನ ಕೂಡ ಬಲಿ ಪಡೆದ್ರು. ಸರ್ಕಾರಿ ಅಧಿಕಾರಿಗಳಿಗೆ ಆತ್ಮಹತ್ಯೆಯ ಭಾಗ್ಯವನ್ನ ಕೊಟ್ಟಿದೆ. ಜಾತಿ, ಧರ್ಮ, ಆರ್ ಎಸ್ ಎಸ್ ಬ್ಯಾನ್ ಇಂಥವುಗಳನ್ನೇ ಚರ್ಚೆ ಮಾಡ್ತಾ ಇದೆ ಸರ್ಕಾರ. ಸಿಎಂ ತಮ್ಮ ಕುರ್ಚಿ ಉಳಿಸಿಕೊಳ್ಳುವುದೇ ಕೆಲಸ ಆಗಿದೆ. ತಮ್ಮ ಕುರ್ಚಿಯನ್ನ ಯಾವ ರೀತಿ ಉಳಿಸ್ಕೋಬೇಕು ಅಂತ ಅದರ ಬಗ್ಗೆನೇ ಚಿಂತನೆ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ವಿರುದ್ಧ ಅರವಿಂದ್ ಬೆಲ್ಲದ್ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಭ್ರಷ್ಟಾಚಾರ ಮಿತಿ ಮೀರಿದೆ, ಹೆಚ್ಚಾಗ್ತಾ ಇದೆ, ಅಭಿವೃದ್ಧಿ ಏನು ಕೂಡ ಆಗ್ತಾ ಇಲ್ಲ, ಭ್ರಷ್ಟಾಚಾರ ಮಾತ್ರ ಮಿತಿ ಮೀರ್ತಾ ಇದೆ, ಆಡಳಿತ ಸುಧಾರಣೆ ಆಗ್ತಾ ಇಲ್ಲ. ವಾಲ್ಮೀಕಿ ಹಗರಣದಲ್ಲಿ ಒಬ್ಬ ಅಧಿಕಾರಿಯನ್ನ ಕೂಡ ಬಲಿ ಪಡೆದ್ರು. ಸರ್ಕಾರಿ ಅಧಿಕಾರಿಗಳಿಗೆ ಆತ್ಮಹತ್ಯೆಯ ಒಂದು ಭಾಗ್ಯವನ್ನ ಕೊಟ್ಟಿದೆ. ಜಾತಿ, ಧರ್ಮ, ಆರ್ ಎಸ್ ಎಸ್ ಬ್ಯಾನ್ ಇಂಥವುಗಳನ್ನೇ ಚರ್ಚೆ ಮಾಡ್ತಾರೆ ಕಾಂಗ್ರೆಸ್ನವರು. ಜಾತಿ, ಧರ್ಮ, ಆರ್ ಎಸ್ ಎಸ್ ಬ್ಯಾನ್ ಇದ್ರ ಬಗ್ಗೆನೇ ಚರ್ಚೆಯನ್ನ ನಡೆಸ್ತಾ ಇದ್ದಾರೆ. ಸಿಎಂ ತಮ್ಮ ಕುರ್ಚಿಯನ್ನ ಉಳಿಸ್ಕೋಬೇಕು ಅಂತ ಅದರ ಬಗ್ಗೆ ಥಿಂಕ್ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಕಾಂಗ್ರೆಸ್ ವಿರುದ್ಧ ಅರವಿಂದ ಬೆಲ್ಲದ್ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಭ್ರಷ್ಟಾಚಾರ ಜಾಸ್ತಿ ಆಗ್ತಾ ಇದೆ, ಯಾವುದೇ ರೀತಿಯಾಗಿರುವಂತಹ ಅಭಿವೃದ್ಧಿ ಆಗ್ತಾ ಇಲ್ಲ, ಆಡಳಿತದಲ್ಲಿ ಏನು ಸುಧಾರಣೆ ಆಗ್ತಾ ಇಲ್ಲ. ಈ ರೀತಿಯಾಗಿರುವಂತಹ ವಾಗ್ದಾಳಿಯನ್ನ ಅರವಿಂದ ಬೆಲ್ಲದವರು ಕಾಂಗ್ರೆಸ್ ವಿರುದ್ಧ ಮಾಡ್ತಾ ಇರುವಂಥದ್ದು. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಈ ರೀತಿಯಾಗಿ ಭ್ರಷ್ಟಾಚಾರ ಆಗ್ತಾ ಇದೆ. ಸಿಎಂ ತಮ್ಮ ಕುರ್ಚಿಯನ್ನ ಉಳಿಸ್ಕೊಳ್ಳೋದಕ್ಕೆ ಅದೇ ಒಂದು ಕೆಲಸ ಆಗ್ಬಿಟ್ಟಿದೆ ಅವರಿಗೆ. ಸಿಎಂ ತಮ್ಮ ಕುರ್ಚಿಯನ್ನ ಉಳಿಸ್ಕೋಬೇಕು ಅಂತ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ, ಅದೇ ಅವ್ರಿಗೆ ಕೆಲಸ ಆಗ್ಬಿಟ್ಟಿದೆ. ಕುರ್ಚಿಯನ್ನ ಯಾರಿಗೂ ಕೂಡ ಬಿಟ್ಕೊಡ್ಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ. ಹಾಗೆ ಈ ರೀತಿಯಾಗಿ ಅರವಿಂದ ಬೆಲ್ಲದವರು ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ವಾಲ್ಮೀಕಿ ಹಗರಣದಲ್ಲಿ ಒಬ್ಬ ಅಧಿಕಾರಿಯನ್ನ ಕೂಡ ಬಲಿ ಪಡೆದು ಸರ್ಕಾರಿ ಅಧಿಕಾರಿಗಳಿಗೆ ಆತ್ಮಹತ್ಯೆಯ ಭಾಗ್ಯವನ್ನ ಕೊಟ್ಟಿದೆ. ಬೇರೆ ಯಾವುದೇ ಭಾಗ್ಯವನ್ನಲ್ಲ, ಆತ್ಮಹತ್ಯೆಯ ಭಾಗ್ಯವನ್ನ ಕೊಟ್ಟಿದೆ. ಜಾತಿ, ಧರ್ಮ, ಆರ್ ಎಸ್ ಎಸ್ ಬ್ಯಾನ್ ಇಂಥ ಇಂಥದ್ರ ಬಗ್ಗೆನೇ ಚರ್ಚೆ ಮಾಡ್ತಾ ಇರ್ತಾರೆ ಕಾಂಗ್ರೆಸ್ನವರು. ಈ ಬಗ್ಗೆನೇ ಚರ್ಚೆಯನ್ನ ಮಾಡ್ತಾ ಇರುವಂತದ್ದು. ಸಿಎಂ ತಮ್ಮ ಒಂದು ಕುರ್ಚಿಯನ್ನ ಉಳಿಸ್ಕೋಬೇಕು ಅಂತ ಅದರ ಬಗ್ಗೆ ಒಂದು ಏನು ಕೆಲಸವನ್ನ ಮಾಡ್ತಾ ಇರ್ತಾರೆ. ಈ ರೀತಿಯಾಗಿ ಅರವಿಂದ ಬೆಲ್ಲದ್ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಗ್ರಾಮದಲ್ಲಿ ಭಾಗ್ಯವತಿ ಅಗ್ಗಿಮಠ ಅನ್ನುವಂತ ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ನಮ್ಮ ರಾಜ್ಯದಲ್ಲಿ ಭ್ರಷ್ಟಾಚಾರ ಅನ್ನೋದು ಮಿತಿ ಮೀರಿ ಹೋಗೈತಿ, ಅಭಿವೃದ್ಧಿ ಅನ್ನೋದು ನಿಂತು ಹೋಗೈತಿ ಮತ್ತು ಕನಿಷ್ಠ ಸರ್ಕಾರದ ಆಡಳಿತ ಕೂಡ ಕುಸಿದು ಹೋಗೈತಿ. ಸರ್ಕಾರ ಬಂದ ಮೇಲೆ ಸತತವಾಗಿ ಎಲ್ಲಾ ಸರ್ಕಾರಿ ಅಧಿಕಾರಿಗಳಿಗೆ ಹೊಸದಾಗಿ ಇವರು ಆತ್ಮಹತ್ಯೆ ಭಾಗ್ಯವನ್ನು ತೆಗೆದುಕೊಂಡು ಬಂದಿದ್ದಾರೆ. ಹಿಂದ ವಾಲ್ಮೀಕಿ ನಿಗಮದಲ್ಲಿ ಹರಣ ಮಾಡಿ ಅದಕ್ಕೊಬ್ಬ ಅಮಾಯಕನನ್ನ ಬಲಿ ಕೊಡುವಂತ ಕೆಲಸ ಮಾಡಿದ್ರು. ಅವರು ಕೂಡ ಎಸ್ ಸಿ ಸಮಾಜದ ಅಮಾಯಕ ಹುಡುಗ. ಅದೇ ರೀತಿ ಎಸ್ ಟಿ ಸಮಾಜದ ಪೊಲೀಸ್ ಅಧಿಕಾರಿ, ಯುವ ಪೊಲೀಸ್ ಅಧಿಕಾರಿ ಟ್ರಾನ್ಸ್ಫರ್ ಸಂಬಂಧ ಮನದೊಂದು ಆತ್ಮಹತ್ಯೆ ಮಾಡಿಕೊಂಡು, ಬೆಳಗಾಂ ಬೆಳಗಾಂದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪರ್ಸನಲ್ ಅಸಿಸ್ಟೆಂಟ್ ಹೆಸರು ಬರೆದಿಟ್ಟು ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡ ಆಫೀಸಲ್ಲಿ. ಅದೇ ರೀತಿ ಅದಕ್ಕೆ ಇನ್ನೊಂದು ಇವತ್ತು ಸೇರ್ಪಡೆ ಅಂತಂದ್ರೆ ಮಳಖೇಡ, ಗುಲ್ಕ ಗುಲ್ಬರ್ಗಾದ ಮಳಖೇಡದ ಮಳಖೇಡ ಗ್ರಾಮದಲ್ಲಿ ಭಾಗ್ಯವತಿ ಅಗ್ಗಿಮಠ ಅನ್ನುವಂತ ಒಬ್ಬ ತಾಯಿ ಮನದೊಂದು ಇಪ್ಪತ್ತು ವರ್ಷದಿಂದ ಆಕಿ ಲೈಬ್ರರಿಯಲ್ಲಿ ಟೆಂಪರರಿ ಡ್ಯೂಟಿ ಮಾಡ್ತಿದ್ಲು. ಅಷ್ಟು ವರ್ಷದಿಂದ ಸತತವಾಗಿ ಕೆಲಸ ಮಾಡ್ಕೊಂತ ಬಂದಂತ ಹೆಣ್ಮಗಳು ಮೂರ್ನಾಲ್ಕು ತಿಂಗಳಿಂದ ಪಗಾರ ಬಂದಿಲ್ಲ ಅಂತ ಹೇಳಿ ಸತತವಾಗಿ ಸರ್ಕಾರಕ್ಕೆ ಮೊರೆ ಇಟ್ಟು ಮೊರೆ ಇಟ್ಟು ಆ ಮೊರೆಗೆ ಏನ ಬೆಲೆ ಸಿಗ್ಲಿಲ್ಲ ಅಂದಾಗ, ಆ ಮೊರೆಯ ಆ ತಾಯಿಯ ನೋವನ್ನ ಕೇಳಲಿಲ್ಲ ಅಂದಾಗ ಅನಿವಾರ್ಯ ಆಗಿ ನನ್ನ ಮಕ್ಕಳಿಗೆ, ನನ್ನ ಕುಟುಂಬ ಹೆಂಗ್ ನೋಡ್ಲಿ, ನನ್ನ ಮಕ್ಕಳಿಗೆ ಹೆಂಗ್ ಊಟ ಹಾಕ್ಲಿ ಅಂತೇಳಿ ಮನನೊಂದು ಆಕಿ ಆತ್ಮಹತ್ಯೆ ಮಾಡ್ಕೊಂಡ. ಇದೊಂದು ಬಹಳ ಅಂದ್ರೆ ಬಹಳ ಸರ್ಕಾರಕ್ಕ ಆ ನಾಚಿಕೆ ಬರುವಂತದ್ದು ವಿಷಯ. ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ನಮ್ಮ ರಾಜ್ಯದಲ್ಲಿ ಭ್ರಷ್ಟಾಚಾರ ಅನ್ನೋದು ಮಿತಿ ಮೀರಿ ಹೋಗೈತಿ, ಅಭಿವೃದ್ಧಿ ಅನ್ನೋದು.